ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಹೊನ್ನವ ಮಂತ್ರಾಲಯದ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನಾನು ಸದ್ಯದಲ್ಲೇ ಅಂದರೆ ಒಂದು 2-3 ದಿವಸದ ಕೆಳಗೆ ನಾನು ಹೋಗಿರುವಂಥದ್ದು. ಹಾಗಾಗಿ ನನ್ನ ಒಂದು ಅನುಭವದ ಮಾತುಗಳು ಜೊತೆಯಲ್ಲಿ ಅಲ್ಲಿಯ ಬಗ್ಗೆ ಒಂದು ಸ್ವಲ್ಪ ಮಟ್ಟಿಗೆ ನಾನು ತಿಳಿದುಕೊಂಡಿರುವಷ್ಟು ಮಟ್ಟಿಗೆ ಮಾಹಿತಿಗಳನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಹೊನ್ನವ ಮಂತ್ರಾಲಯ ಬರುವಂಥದ್ದು ನಿಮಗೆಲ್ಲರಿಗೂ ಈಗಾಗಲೇ ತುಂಬ ಜನ ಹೋಗಿರ್ತೀರಿ. ಆದರೂ ಕೂಡ ಹೊಸಬರಿಗೆ ಸ್ವಲ್ಪ ಮಟ್ಟಿಗೆ ಅನುಕೂಲವಾಗಲಿ ಅಂತೇಳಿ ನಾನು ನಿಮಗೆ ಒಂದು ಸಂಪೂರ್ಣ ಅದ್ರ ದೇವಸ್ಥಾನದ ಅಡ್ರೆಸ್ ಏನಿದೆ ಎಲ್ಲವನ್ನೂ ಕೂಡ ನಾನು ಇದೇ ಒಂದು ವಿಳಾಸದ ಬಗ್ಗೆ ನಾನು ಒಂದು ಮೆನ್ಷನ್ ಮಾಡಿದ್ದೇನೆ. ಹಾಗೆಯೇ ಇದು ಸಾರಿ ಒಂದು ಬರುವಂಥದ್ದು ಏನಪ್ಪ ಅಂತಂದರೆ ತಾವರೆಕೆರೆ ಬಳಿ ಹೊನ್ನಗನಹಟ್ಟಿಯಲ್ಲಿರುವ ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಅಂತೇಳಿ. ಇಲ್ಲಿ ಸಾಮಾನ್ಯವಾಗಿ ಒಂದು ಎಷ್ಟಪ್ಪ ಅಂದರೆ 7 ದಿವಸಗಳು ಕೂಡ ಇರುತ್ತೆ. ಸೋಮವಾರದಿಂದ ನಮಗೆ ಭಾನುವಾರದವರೆಗೂ ಕೂಡ ನಮಗೆ ಈ ಕ್ಷೇತ್ರದಲ್ಲಿ ನಾವು ಹೋಗಿ ಬಂದು ಮಾಡ್ಬೋದು. ಅಂದರೆ ದೇವಸ್ಥಾನ ಬೆಳಗ್ಗೆಯಿಂದ ಸಂಜೆಯವರೆಗೂ ಇರುತ್ತೆ. ಹಾಗೆಯೇ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಹಾಗೆಯೇ ಈಗ ರಾಘವೇಂದ್ರ ಸ್ವಾಮಿಯ ಬೃಂದಾವನದ ಅಕ್ಕಪಕ್ಕದಲ್ಲಿ ಅಂದರೆ ರಾಘವೇಂದ್ರ ಸ್ವಾಮಿಯ ಬಲಭಾಗದಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ಇದ್ದಾರೆ. ಹಾಗೆಯೇ ಎಡಭಾಗದಲ್ಲಿ ನರಸಿಂಹಸ್ವಾಮಿ ಇರುವಂಥದ್ದು ತುಂಬ ವಿಶೇಷವಾಗಿರುವಂಥದ್ದು. ಅದೇ ಹಾಗೆ ಅಲ್ಲಿ ಏನಪ್ಪ ಅಂತಂದರೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೂಡ ನೀವು ದರ್ಶನ ಮಾಡೋದ್ರ ಜೊತೆಯಲ್ಲಿ ಎಷ್ಟು ಪ್ರದಕ್ಷಿಣೆ ಹಾಕಬೇಕಪ್ಪ ಅಂತಂದರೆ, ಈಗ ನೀವು ಗರ್ಭಗುಡಿ ಪ್ರದಕ್ಷಿಣೆ ಹಾಕ್ತೀರಿ ಅಂತಂದರೆ 16 ಪ್ರದಕ್ಷಿಣೆಗಳನ್ನ ಹಾಕಬೇಕು, 16. ಹಾಗೆಯೇ ಈಗ ದೀಪಾರಾಧನೆ ಮಾಡ್ತೀವಿ ಅಂತಂದರೆ ದೀಪಾರಾಧನೆಗೂ ಇಷ್ಟು ದುಡ್ಡು ಅಂತ ಇರುತ್ತೆ. ಈಗ 11 ದೀಪಗಳು ತೆಗೆದುಕೊಂಡ್ರೆ 110 ರೂಪಾಯಿ. ಈಗ 9 ದೀಪ, 5 ದೀಪ, 21, ಈಗ ನೀವು ಎಷ್ಟು ಬೇಕಾದ್ರೂ ತೆಗೆದುಕೋಬೋದು. 48, 108, ಈ ರೀತಿಯಾಗಿ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಅಲ್ಲಿ ಹೇಳ್ತಾ ಹೋಗ್ತಾರೆ. ನಿಮಗೆ ದೀಪಾರಾಧನೆ ಎಷ್ಟೆಲ್ಲ ದೀಪಾರಾಧನೆ ಮಾಡ್ಬೋದು ಅಂತ ಹೇಳ್ತಾರೆ. ನೀವು ಅಷ್ಟು ದೀಪಗಳನ್ನ ನಿಮ್ಮ ಶಕ್ತಿಗನುಗುಣವಾಗಿ ನೀವು ತೆಗೆದುಕೊಂಡು ಅಲ್ಲಿ ದೀಪಾರಾಧನೆ ಮಾಡ್ಬೋದು. ಈಗ ನೀವು ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ನೀವು ಮಂತ್ರಗಳನ್ನ ಹೇಳ್ಕೋಬೇಕಾಗುತ್ತೆ. ಹಾಗೇನೆ ದೀಪಾರಾಧನೆ ಮಾಡೋದಕ್ಕೆ ಬರೋದಿಲ್ಲ. ವಿನಾಯಕಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ, ಹಾಗೆಯೇ ಪಂಚಮುಖಿ ಆಂಜನೇಯ ಸ್ವಾಮಿಯೇ ನಮಃ, ಅದರ ಜೊತೆಲಿ ಲಕ್ಷ್ಮೀ ನರಸಿಂಹ ಸ್ವಾಮಿಯೇ ನಮಃ ಅಂತ ನೀವೊಂದು ಆ ಮಂತ್ರವನ್ನು ನೀವು ಹೇಳ್ಕೊಳ್ತಾ ಹೇಳ್ಕೊಳ್ತಾನೆ ಒಂದು ಪ್ರದಕ್ಷಿಣೆ ಹಾಕಬೇಕು, 8 ಪ್ರದಕ್ಷಿಣೆಗಳು. ಹಾಗೆಯೇ ಆ ದೀಪಾರಾಧನೆ ಎಲ್ಲ ಮಾಡಿದ ನಂತರದಲ್ಲಿ ಅಲ್ಲಿ ಹೋಮಕುಂಡ ಇರುತ್ತೆ. ಹೋಮಕುಂಡದೊಳಗೆ ನಾವು ಆ ದೀಪವನ್ನು ಹಾಕಿ ನಂತರದಲ್ಲಿ ಯಥಾ ಪ್ರಕಾರ ನಾವು ಆ ತಟ್ಟೆಯನ್ನು ತೆಗೆದುಕೊಂಡೋಗಿ ಎಲ್ಲಿ ದೀಪ ಕೊಟ್ಟಿರ್ತಾರೋ ಅಲ್ಲಿ ಒಂದು ರೂಮ್ ಇದೆ ಅಲ್ಲಿ ದೇವಸ್ಥಾನದಲ್ಲಿ ಒಳಗೆ, ಆ ರೂಮಿನಲ್ಲಿ ದೀಪಗಳನ್ನೆಲ್ಲ ಸಿದ್ಧತೆ ಮಾಡಿಟ್ಟಿರ್ತಾರೆ, ತುಪ್ಪದ ದೀಪಗಳ ಸಿದ್ಧತೆ ಮಾಡಿಟ್ಟಿರ್ತಾರೆ. ನೀವು ಆ ಚೀಟಿ ತೆಗೆದುಕೊಂಡೋಗಿ ತೋರಿಸಿದ್ರೆ ಇಷ್ಟು ದೀಪಗಳು ಅಂತಂದರೆ ಅದು ಅಷ್ಟು ದೀಪಗಳು ರೆಡಿ ಮಾಡಿರುವಂಥ ತಟ್ಟೆನೇ ಕೊಡ್ತಾರೆ. ಅದು ನೀವು ತೆಗೆದುಕೊಂಡು ಬಂದು ದೀಪಾರಾಧನೆ ಮುಗಿಸ್ಕೊಂಡು ನಂತರದಲ್ಲಿ ನೀವು ಅದು ತಟ್ಟೆ ತೆಗೆದುಕೊಂಡೋಗಿ ಯಥಾಸ್ಥಿತಿಯಲ್ಲಿ ತೆಗೆದುಕೊಂಡೋಗಿ ಇಡಬೇಕಾಗುತ್ತದೆ. ಹಾಗೆ ನಿಮಗೆ ಕಾಣಿಸ್ತಾ ಇರ್ಬೋದು ಕಾಯಿ ಕಟ್ಟೋದು. ಫಸ್ಟ್ ನಿಮಗೆ ಕಾಯಿ ಕಟ್ಟೋದ್ರ ಬಗ್ಗೆ ಹೇಳ್ಬಿಡ್ತೇನೆ. ಅಲ್ಲಿ ನೀವು ಒಂದು ಸಂಕಲ್ಪ ಮಾಡ್ಕೋಬೇಕು, ನಿಮ್ಮ ಕೋರಿಕೆ ಏನಿರುತ್ತೋ ಅಂತ ಕೇಳಿಕೊಂಡು ನೀವು ಒಂದು ಸಂಕಲ್ಪ ಮಾಡಿಕೊಂಡು ಅಲ್ಲಿ ಗುರುಗಳ ಹತ್ರ ಕೇಳಿದಾಗ ಅವರು ನಿಮಗೆ ಹೇಳ್ತಾರೆ ಎಷ್ಟು ಈ ಕಾಯಿ ಸಂಕಲ್ಪ ಮಾಡ್ಕೋಬೇಕಾದ್ರೆ ಎಷ್ಟು ಅಂದರೆ ನಿಮ್ಮ ಒಂದು ಕಷ್ಟಗಳು ಏನಿರುತ್ತೋ ಅದರ ಮೇಲೆ ಒಬ್ಬೊಬ್ಬರಿಗೆ 18 ವಾರಗಳು ಹೇಳ್ತಾರೆ, ಒಬ್ಬರಿಗೆ 21 ವಾರಗಳು ಹೇಳ್ತಾರೆ. ಹಂಗೆ ಪ್ರತಿ ವಾರವೂ ಕೂಡ ಬಂದು ನೀವು ಕಾಯಿ ಕಟ್ಟಬೇಕಾಗತ್ತೆ. ಅದರಲ್ಲಿ ನಾವು ತಿಳ್ಕೊಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ, ಈಗ ನೀವು ಸೋಮವಾರ ಕಾಯಿ ಕಟ್ಟಿದ್ದೀರಿ ಅಂತಂದರೆ ಪ್ರತಿ ಸೋಮವಾರ ಸೋಮವಾರನೇ ಬರಬೇಕು. ಈಗ ಒಂದು ಸೋಮವಾರ ಬರೋದು, ಒಂದು ಗುರುವಾರ ಬರೋದು, ಆ ರೀತಿ ಮಾಡೋದಕ್ಕೆ ಹೋಗಬಾರ್ದು. ಈಗ ಗುರುವಾರ ಕಟ್ತೀನಿ ಅಂತಂದರೆ ಪ್ರತಿ ಗುರುವಾರ ಗುರುವಾರನೇ ನೀವು ಒಂದು ಕಾಯಿ ತೆಗೆದುಕೊಂಡು ಬಂದು, ಅಂದರೆ ಆ ದೇವಸ್ಥಾನದಲ್ಲಿ ಕಾಯಿ ಏನು ಸಂಕಲ್ಪ ಮಾಡಿಕೊಂಡು ಕಾಯಿ ಕಟ್ಟಬೇಕಾಗತ್ತೆ. ಈಗ ನೀವು ಅನ್ಕೋಬೋದು ಕಾಯಿಯಲ್ಲಿ ನಮಗೆ ಕನ್ಫ್ಯೂಷನ್ ಆಗುತ್ತಲ್ಲ, ಎಲ್ಲರದು ಒಂದೇ ರೀತಿ ಇರುತ್ತೆ ಅಂತೇಳಿ. ಖಂಡಿತ ಇರುತ್ತೆ, ಕಾಯಿ ಒಂದೇ ರೀತಿ ಇರುತ್ತೆ. ಆದರೆ ಅದ್ರ ಮೇಲೆ ನಿಮ್ಮ ಹೆಸರು ಎಲ್ಲವನ್ನೂ ಕೂಡ ಅದರಲ್ಲಿ ಬರೆದಿರ್ತಾರೆ. ಹಂಗಾಗಿ ಒಂದು ನಿಮ್ಗೆ ಗೊಂದಲ ಆಗೋದಿಲ್ಲ. ಆ ಕಾಯಿ ಸಂಕಲ್ಪ ಯಾವ ರೀತಿ ಅಂತಂದರೆ, ನಿಮಗಲ್ಲಿ ಒಂದು ಕಾಯಿ ನಿಮಗೆ ಕಾಣಿಸ್ತಾ ಇರ್ಬೋದು ವಿಡಿಯೋದಲ್ಲಿ, ಕಾಯಿ ಸುತ್ತಲೂ ನಿಮಗೆ ಅಲ್ಲಿ ಕೂರಿಸ್ಬಿಟ್ಟು ಒಂದು ಸಂಕಲ್ಪ ಮಾಡಿಸಿ ಪೂಜೆ ಮಾಡಿಸಿ ಅದ್ರ ನಂತರ ನಿಮ್ಮ ಕೋರಿಕೆ ಕೇಳಿಕೊಂಡು ಅವರೊಂದು ಕಟ್ಬಿಟ್ಟು ನಿಮಗೆ ನೀವೇನು ಮಾಡಬೇಕಂದ್ರೆ, ಬೃಂದಾವನದ ಮುಂದೆ ಒಂದು ಹೋಮಕುಂಡ ಇದೆ, ಅಲ್ಲಿಗೆ ಬರಬೇಕು. ಅಲ್ಲಿ ಬಂದು ನೀವು ಪ್ರದಕ್ಷಿಣೆ ಹಾಕಬೇಕು. ಆ ಕಾಯಿಯನ್ನು ನೀವು ಅಲ್ಲಿ ದೇವರ ಬಳಿ ಇಟ್ಟು, ಅಲ್ಲಿ ಗಣೇಶನ ವಿಗ್ರಹ ಇದೆ, ಅಲ್ಲಿ ನೀವು ಕಾಯಿಯನ್ನು ಇಟ್ಬಿಟ್ಟು ನೀವು ಸುತ್ತ ಪ್ರದಕ್ಷಿಣೆ ಹಾಕಬೇಕಾಗತ್ತೆ. ಎಷ್ಟು ಪ್ರದಕ್ಷಿಣೆ ಅಂತಂದರೆ ಕೆಲವೊಬ್ಬರಿಗೆ 30, ಕೆಲವೊಬ್ಬರಿಗೆ 54 ಹೇಳ್ತಾರೆ. ಆದರೆ 30 ಪ್ರದಕ್ಷಿಣೆ ತುಂಬ ಜನಕ್ಕೆ 30 ಹೇಳಿರುವಂಥದ್ದು. ಯಾಕಂತಂದರೆ ನಾನಲ್ಲಿ ತುಂಬ ಜನಕ್ಕೆ ಕೇಳಿದಾಗ ಅವರು 30 ಪ್ರದಕ್ಷಿಣೆ ಅಂತ ಹೇಳಿದ್ರು ನನಗೆ. ಆ ರೀತಿಯಾಗಿ ನೀವು ಪ್ರದಕ್ಷಿಣೆ ಹಾಕ್ಬೋದು. ದೀಪಾರಾಧನೆ ಮಾತ್ರ 8 ಪ್ರದಕ್ಷಿಣೆಗಳು ಅಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಹೋಮಕುಂಡದ ಹತ್ರ. ಏನಪ್ಪ ಅಂತಂದರೆ ದೀಪಾರಾಧನೆ ಅದು ಜಾಗ ಕಡಿಮೆ ಇದ್ದರೂ ಕೂಡ ದೀಪಾರಾಧನೆ ಒಳಭಾಗದಲ್ಲಿ ಆದರೆ ಕಾಯಿ ಸಂಕಲ್ಪ ಮಾಡಿದ್ರು ಸ್ವಲ್ಪ ಮಟ್ಟಿಗೆ ಹೊರಭಾಗದಲ್ಲಿ. ಆ ರೀತಿಯಾಗಿ ಯಾರಿಗೂ ಕೂಡ ಅಲ್ಲಿ ಒಂದು ಏನಪ್ಪ ಅಂದರೆ ಒಬ್ರಿಗೊಬ್ರು ಒಂದು ದೀಪಾರಾಧನೆ ಮಾಡೋ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ ಅದು ತುಂಬ ದೊಡ್ಡ ದೊಡ್ಡ ಜಾಸ್ತಿ ಮಟ್ಟದ ದೀಪಗಳನ್ನ ತೆಗೆದುಕೊಂಡಾಗ ಒಬ್ರಿಗೊಬ್ರಿಗೆ ತೊಂದರೆ ಆಗೋಂಥದ್ದು ಇರುತ್ತೆ. ಹಾಗಾಗಿ ಆ ಥರ ತೊಂದರೆಗಳು ಏನೂ ಆಗೋದಿಲ್ಲ. ಈ ದೇವಸ್ಥಾನದಲ್ಲಿ ತುಂಬ ವಿಶಾಲವಾಗಿದೆ, ನೀವು ಆರಾಮಾಗಿ ಒಂದು ದೀಪಾರಾಧನೆ ಮಾಡ್ಬೋದು. ಇನ್ನು ಕಾಯಿ ಸಂಕಲ್ಪ ಬಗ್ಗೆ ನಿಮ್ಗೆ ಹೇಳಲೇಬೇಕು. ನಾನು ನಿಮಗೆ ನನ್ನ ಒಂದು ಅನುಭವದ ಮಾತು ಏನು ಹೇಳ್ತೀನಪ್ಪ ಅಂತಂದರೆ, ನಾವು ಸುಮ್ಮನೆ ಯಾರೋ ಕಾಯಿ ಕಟ್ತಾರೆ ಅಂತ ನಾವು ಕಟ್ಟೋದಕ್ಕೆ ಹೋಗಬಾರ್ದು. ಮೊದಲು ನೀವು ದೇವಸ್ಥಾನಕ್ಕೆ ಬನ್ನಿ, ಅಲ್ಲಿ ಕೂತ್ಕೊಳ್ಳಿ. ದೇವಸ್ಥಾನದಲ್ಲಿ ಕೂತ್ಕೊಂಡು ಅಲ್ಲಿ ನಾನು ನಿಮಗೆ ಒಂದು ಹೇಳಬಲ್ಲೆ, ಅಲ್ಲಿ ಒಳ್ಳೇದು ಏನಪ್ಪ ಅಂತಂದರೆ, ಈಗ ನೀವು ದೇವರ ಪ್ರದಕ್ಷಿಣೆ ಮಾಡ್ತೀರಲ್ಲ, ಪ್ರದಕ್ಷಿಣೆ ಎಲ್ಲ ಮಾಡಿ ರಾಘವೇಂದ್ರ ಸ್ವಾಮಿ ಪ್ರದಕ್ಷಿಣೆ ಎಲ್ಲ ಮಾಡಿ ಒಂದು ಕಡೆ ಕೂತ್ಕೊಳ್ಳಿ. ಕೂತ್ಕೊಂಡು ನೀವು ಕಣ್ಣು ಮುಚ್ಕೊಂಡು ರಾಘವೇಂದ್ರ ಸ್ವಾಮಿಯ ಬೃಂದಾವನ ನೀವು ಕಣ್ಮುಂದೆ ತಂದ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮಲ್ಲಿ ಏನು ನಿಮಗೆ ಮನಸ್ಸಿನಲ್ಲಿ ಒಂದು ಗೊಂದಲ ಇರುತ್ತೋ, ಸಮಸ್ಯೆಗಳು ಇರುತ್ತೋ, ಅವೆಲ್ಲವೂ ಕೂಡ ಒಮ್ಮೆ ಕಣ್ಮುಂದೆ ಬಂದ್ಬಿಡುತ್ತೆ. ಎಲ್ಲ ಎಷ್ಟು ನಮಗೆ ಅನುಭವ ಆಗುತ್ತದು ಅಂತಂದರೆ ಅದು ನೀವು ಅಲ್ಲಿ ಹೋಗಿ ಕೂತ್ಕೊಂಡಾಗಲೇ ಗೊತ್ತಾಗೋದು. ಅಲ್ಲಿ ನೀವು ಬೃಂದಾವನದ ಮುಂದೆ ಕೂತ್ಕೊಂಡು ಒಂದು 10 ನಿಮಿಷ ನೀವು ಕಣ್ಣು ಮುಚ್ಕೊಂಡು ನೀವು ನಿಮ್ಮ ಕೋರಿಕೆ ಅನ್ನೋದಕ್ಕಿಂತ ನಿಮ್ಮ ಒಂದು ಸಮಸ್ಯೆಗಳನ್ನ ಅನ್ಕೊಳ್ಳಿ, ಮನಸ್ಸಲ್ಲಿ ಏನೇನೆಲ್ಲ ಇತ್ತು, ನೀವೇನೆಲ್ಲ ಕಷ್ಟ ಅನುಭವಿಸಿದ್ರಿ ಅಂತ ನೀವು ಅನ್ಕೋಬೇಕು.
ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ಕೂಡ ಅದೆಲ್ಲ ಕಣ್ಮುಂದೆ ಬರ್ತಾ ಹೋಗುತ್ತೆ ಖಂಡಿತವಾಗ್ಲೂ.
ಆಮೇಲೆ ನೀವು ಆ ದೇವಸ್ಥಾನ ಪ್ರದಕ್ಷಿಣೆ ಎಲ್ಲ ಮಾಡಿ ನೀವು ಒಂದು ನೀವೇನು ಕೋರಿಕೆ ಕೇಳ್ಕೊಂಡು ನೀವು ಬಾಗಿಲಿಂದ ಹೊರ ಬರ್ತೀರೋ ಅದೊಂಥರ ಗುಡ್ ಫೀಲ್ ಇರುತ್ತೆ. ಅಂದರೆ ನಿಮಗೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಆಗುವಂಥದ್ದು, ನಾವು ಇನ್ನೂ ಒಂದು ಹೆಜ್ಜೆ ಮುಂದಿಡ್ಬೋದು ಅನ್ನೋ ಒಂದು ನಿಮಗೆ ಒಂದು ಆತ್ಮಸ್ಥೈರ್ಯ ಬರುತ್ತೆ, ಒಂದು ನಂಬಿಕೆ ಬರುತ್ತೆ. ಆ ರೀತಿಯಾಗಿ ಅದು ತುಂಬಾ ಅಲ್ಲಿ ಕೂತ್ಕೊಂಡು ನೀವು ಏನಾದರೂ ಒಂದು ಕೇಳ್ಕೊಂಡಾಗ ಖಂಡಿತವಾಗ್ಲೂ ನಿಮ್ಮ ಒಂದು ಕೋರಿಕೆ ಬೇಗ ಈಡೇರುತ್ತೆ ಅಂತ ಅನ್ನೋದಕ್ಕಿಂತ ನಮಗೆ ಅದರ ಒಂದು ಛಲ ಬರುತ್ತೆ, ನಮಗೆ ನಂಬಿಕೆ ಬರುತ್ತೆ, ನಾವು ಅದನ್ನು ಈಡೇರಿಸ್ಕೊಳ್ತೇವೆ ಅಂತ ಒಂದು ಹೆಜ್ಜೆ ಮುಂದಿಡ್ಬೋದು, ಆ ರೀತಿಯಾಗಿ ಒಂದು ನಂಬಿಕೆ ಬರುತ್ತೆ. ಹಾಗಾಗಿ ನೀವು ಖಂಡಿತವಾಗ್ಲೂ ಒಮ್ಮೆ ನೀವು ದೇವಸ್ಥಾನಕ್ಕೆ ಭೇಟಿ ಕೊಡಿ, ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತೆ. ಅದ್ರ ಜೊತೆಲಿ ಕಾಯಿ ಸಂಕಲ್ಪ ಅನ್ನೋವಂಥದ್ದು ಈಗಾಗಲೇ ಹೇಳಿದೆ ನಿಮಗೆ, 21 ವಾರ 18 ವಾರ ಅಲ್ಲಿ ಗುರುಗಳ ಹತ್ರ ನೀವು ಕೇಳ್ಕೊಂಡಾಗ ಅವರ ಏನು ಎಷ್ಟು ಹೇಳಿರ್ತಾರೋ ನೀವು ಅಷ್ಟು ಮಾಡಲೇಬೇಕಾಗುತ್ತೆ. ಈಗ ನೀವು ಒಂದು 3-4 ವಾರ ಮಾಡಿ ಬರೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ನೀವು ಬಿಟ್ಟು ಬಿಡುವಂಥದ್ದು ಅಂಥವೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಆದರೆ ಮಾತ್ರ ನೀವು ಕಾಯಿ ಸಂಕಲ್ಪ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ನೀವು ದೇವರಲ್ಲಿ ಕೇಳ್ಕೊಳ್ಳಿ, ರಾಘವೇಂದ್ರ ಸ್ವಾಮಿ ಗುರುಗಳ ಹತ್ರ ಕೇಳ್ಕೊಳ್ಳಿ. ನೀವು ನನಗೆ ಕಾಯಿ ಸಂಕಲ್ಪ ಮಾಡಿಕೊಂಡ್ರೆ ಬರೋದು ಕಷ್ಟ ಆಗುತ್ತೆ, ಹಾಗಾಗಿ ನಾನು ದೀಪಾರಾಧನೆ ಮಾಡ್ತೇನೆ ಅಂತೇಳಿ ಪ್ರತಿ ಬಾರಿಯೂ ಹೋಗಿ ನಿಮ್ಗೆ ಯಾವಾಗೆಲ್ಲ ಹೋಗೋದಕ್ಕಾಗುತ್ತೋ ಅವಾಗೆಲ್ಲ ಹೋಗಿ ನೀವು ಒಂದು ದೀಪಾರಾಧನೆ ಮಾಡ್ಬೋದು. ಆಮೇಲೆ ಗರ್ಭಗುಡಿಯ ಸುತ್ತ ನೀವು 16 ಪ್ರದಕ್ಷಿಣೆಗಳನ್ನ ಹಾಕಿ ನೀವೊಂದು ನಿಮ್ಮ ಕೋರಿಕೆ ಕೇಳ್ಕೊಬೋದು. ಈ ರೀತಿಯಾಗಿ ತುಂಬ ತುಂಬ ಬದಲಾವಣೆಗಳಾಗ್ತಾ ಹೋಗುತ್ತೆ. ಅಲ್ಲಿ ನಾನು ಜನಗಳ ಹತ್ರ ಕೇಳಿದ್ದಂಥದ್ದು ಕೆಲವೊಬ್ಬರಿಗೆ ಬೇಗನೆ ಆಗಿದೆ, ಕೆಲವೊಬ್ಬರಿಗೆ ನಿಧಾನವಾಗಿದೆ. ಮತ್ತೊಂದು ಯಾಕೆ ನಿಧಾನ ಆಗುತ್ತೆ ಅಂದರೆ ಅದು ನಮ್ಮ ಕರ್ಮಕ್ಕೆ ಅನುಗುಣವಾಗಿ ನಮಗೆ ಅದು ಉತ್ತರ ಸಿಗುವಂಥದ್ದು. ಹಾಗಾಗಿ ನಿಮಗೆ ಗೊಂದಲ ಬೇಡ, ಆಮೇಲೆ ಭಯ ಬೇಡ. ಅದ್ರ ಜೊತೆಯಲ್ಲಿ ಒಬ್ರಿಗೆ ಬೇಗ ಆಯಿತು ಅಂತ ನಮಗೂ ಬೇಜಾರಾಗೋದು ಬೇಡ. ಹಾಗಾಗಿ ನಿಮ್ಮ ಕೋರಿಕೆ ಏನಿರುತ್ತೋ, ಆಮೇಲೆ ನಿಮ್ಗೆ ಎಷ್ಟು ಕಷ್ಟಗಳಿರುತ್ತೋ ಅದ್ರ ಮೇಲೆ ಈಗ ದಿನಗಳು ಒಂದೇ ಸರಿ ಕಷ್ಟ ಕಡಿಮೆ ಆಗಲ್ಲ, ದಿನ ದಿನ ಕಳೆದಂಗು ಕಳೆದಂಗು ಕಷ್ಟಗಳು ಕಡಿಮೆ ಆಗ್ತಾ ಹೋಗುತ್ತೆ. ಆ ರೀತಿಯಾಗಿ ನಿಮ್ಗೆ ಖಂಡಿತವಾಗ್ಲೂ ನಿಮ್ಮಲ್ಲಿ ಕೋರಿಕೆ ಈಡೇರುತ್ತೆ. ಹಾಗೆ ಅಲ್ಲಿ ಹೋಗುವಂಥ ದಾರಿ ಕೂಡ ನಿಮಗೆ ಅಡ್ರೆಸ್ ಕೂಡ ನಾನು ವಿಳಾಸವನ್ನು ನಾನು ನಿಮಗೆ ಮೊಬೈಲಲ್ಲಿ ಇದೇ ಒಂದು ವಿಡಿಯೋದಲ್ಲಿ ಡಿಸ್ಪ್ಲೇ ಮೇಲೆ ಹಾಕಿದ್ದೇನೆ, ಅದನ್ನು ನೀವು ನೋಟ್ ಮಾಡ್ಕೊಳ್ಳಿ. ಆಮೇಲೆ ನೀವು ಯಾವುದೇ ಒಂದು ಏರಿಯಾದಿಂದ ಬಂದರೂ ಕೂಡ ನಿಮಗೆ ಮತ್ತೊಂದು ಮಾಹಿತಿ ಹೇಳಲೇಬೇಕು. ನೀವು ಗೂಗಲ್ ಮ್ಯಾಪ್ ಹಾಕಿದಾಗ ಮೊದಲು ನೀವು ತಿಳ್ಕೊಬೇಕು, ಹೊನ್ನವ ಮಂತ್ರಾಲಯ ಅಂತಲೇ ನೀವು ಗೂಗಲ್ ಮ್ಯಾಪ್ನಲ್ಲಿ ಸರ್ಚ್ ಮಾಡಿ. ಇಲ್ಲಾಂದರೆ ನೀವು ಎರಡನೇ ಮಂತ್ರಾಲಯ ಅಂತನೋ ಮಿನಿ ಮಂತ್ರಾಲಯ ಅಂತ ನೀವು ಸರ್ಚ್ ಮಾಡಿದ್ರೆ ಅದು ಇನ್ನೂ ಮತ್ತೊಂದು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ಬೋದು. ಅಂದರೆ ನಿಮಗೆ ಆ ಒಂದು ರಾಘವೇಂದ್ರ ಸ್ವಾಮಿ ಮಠನೂ ಕೂಡ ತುಂಬ ವಿಶೇಷವಾಗಿದೆ. ಅದ್ರ ಬಗ್ಗೆನೂ ಕೂಡ ನಾನು ಒಂದು ಮುಂದಿನ ದಿನಗಳಲ್ಲಿ ನಾನು ಆ ಒಂದು ದೇವಸ್ಥಾನದ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತೇನೆ. ನಾನು ನಿಜ ಹೇಳಬೇಕು ಅಂತಂದರೆ ನಾನು ವಿಡಿಯೋ ಮಾಡಿಕೊಂಡು ಬಂದಿರಲಿಲ್ಲ, ಸುಮ್ಮನೆ ಅಲ್ಲಿ ಕೂತ್ಕೊಂಡಾಗ ಸ್ವಲ್ಪ ಮಟ್ಟಿಗೆ ವಿಡಿಯೋ ಮಾಡಿದ್ದೆ ಅಷ್ಟೇನೆ. ಇನ್ನು ನಾನು ಯೂಟ್ಯೂಬ್ನಲ್ಲಿ ಹಾಕಲೇಬೇಕು ಅಂತ ವಿಡಿಯೋ ಮಾಡಿದ್ದೆ, ನಾನು ಇನ್ನೂ ಸ್ಪಷ್ಟವಾಗಿ ವಿಡಿಯೋ ಮಾಡ್ಕೋಬೋದಾಗಿತ್ತು. ಸ್ವಲ್ಪ ಮಟ್ಟಿಗೆ ಸುಮ್ಮನೆ ಹಾಗೇನೆ ಮಾಡಿದ್ದೆ ಅದ್ರ ಬಗ್ಗೆ. ಅದು ಹಾಗಾಗಿ ನಾನು ಅದನ್ನು ಅಷ್ಟೇ ನಿಮಗೆ ಡಿಸ್ಪ್ಲೇ ಮೇಲೆ ಹಾಕ್ತಾ ಇದ್ದೇನೆ. ಖಂಡಿತವಾಗ್ಲಿ ಎಲ್ಲರೂ ಕೂಡ ಒಂದು ಆ ದೇವಸ್ಥಾನಕ್ಕೆ ಭೇಟಿ ಕೊಡಿ, ನಿಮ್ಮ ಒಂದು ಕೋರಿಕೆ ಇದ್ದರೆ ಖಂಡಿತ ಈಡೇರಿಸ್ಕೋಬೋದು. ಹಾಗೆ ನೋಡಿ, ನೀವು ಅಲ್ಲಿ ಪ್ರದಕ್ಷಿಣೆ ಹಾಕಬೇಕಾದ್ರೆ ಸುಮ್ಮನೆ ಹಾಗೇನೆ ಪ್ರದಕ್ಷಿಣೆ ಹಾಕೋದಕ್ಕೆ ಹೋಗಬೇಡಿ. ರಾಘವೇಂದ್ರ ಸ್ವಾಮಿಯ ನೆನಪನ್ನು ಮಾಡಿಕೊಂಡು ಒಂದು ಪ್ರದಕ್ಷಿಣೆ ಹಾಕಿ, ಒಂದು ವಿನಾಯಕಾಯ ನಮಃ, ಪಂಚಮುಖಿ ಆಂಜನೇಯ ಸ್ವಾಮಿಯೇ ನಮಃ, ರಾಘವೇಂದ್ರ ಸ್ವಾಮಿಯೇ ನಮಃ, ಹಾಗೆ ನರಸಿಂಹ ಸ್ವಾಮಿಯೇ ನಮಃ ಅಂತ ನೀವು ಹೇಳ್ಕೊಂಡು ನೀವು ಒಂದು ಪ್ರದಕ್ಷಿಣೆ ಹಾಕಿ ಖಂಡಿತವಾಗ್ಲೂ ನಿಮ್ಮ ಕೋರಿಕೆ ಈಡೇರುತ್ತೆ. ಹಾಗೆ ನನಗೆ ಗೊತ್ತಿರೋಷ್ಟು ಮಾಹಿತಿ ನಾನು ಇವತ್ತು ನಿಮಗೆ ತಿಳಿಸಿದ್ದೇನೆ. ಇದರಲ್ಲಿ ನಿಮಗೆ ಇನ್ನೂ ಏನಾದರೂ ಮಾಹಿತಿ ಬೇಕಿತ್ತು ಅಂತಂದರೆ ಖಂಡಿತ ಮೆಸೇಜ್ ಮಾಡಿ. ಹಾಗೆ ದೇವಸ್ಥಾನಕ್ಕೆ ನೀವು ಭೇಟಿ ಕೊಡಬೇಕು ಅಂತಂದರೆ ಬೆಳಿಗ್ಗೆ ನಿಮಗೆ 6:30 7 ಗಂಟೆಯಿಂದಲೇ ಪ್ರಾರಂಭವಾಗಿ ಸಂಜೆ ನಿಮಗೆ 7:30ವರೆಗೂ ಇರುತ್ತೆ. ನಾನು ಹೋಗಿದ್ದು ಸೋಮವಾರ ಹೋಗಿದ್ದು. ನಾನು ಸೋಮವಾರ ಹೋದಾಗ್ಲೇ ಸಂಜೆ 6 ಗಂಟೆ ಹತ್ತತ್ರ ಆಗಿತ್ತು. ನಾನು ಅಲ್ಲಿ ಎಲ್ಲಿವರೆಗೂ ಇದ್ದೆ ಅಂದರೆ ಒಂದು 7:30ವರೆಗೂ ಇದ್ದೆ. ಹಾಗೆ ನಮಗೆ ಸಂಜೆಯ ಸಮಯದಲ್ಲೂ ಕೂಡ ನನಗೆ ಪ್ರಸಾದ ಸಿಕ್ತು. ಹಾಗಾಗಿ ನಿಮಗೆ ಅಲ್ಲಿ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಸಮಯದಲ್ಲೂ ಕೂಡ ಪ್ರಸಾದ ಸಿಗುತ್ತೆ. ಹಾಗೆಯೇ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ನೀವು ಈಗಾಗಲೇ ಹೇಳಿದೆ, ನಾನು ಕಾಯಿ ಸಂಕಲ್ಪ ಮಾಡ್ಕೊಂಡಿಲ್ಲ. ಯಾಕೆ ಅಂತಂದರೆ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ನನಗೆ ಹೋಗೋದಕ್ಕೆ ಆಗುತ್ತೋ ಇಲ್ಲ ಅಂತ ನಾನು ಒಂದು 2-3 ವಾರ ನಾನು ಹೋಗಿ ದೀಪಾರಾಧನೆ ಮಾಡಿ ನನಗೆ ಆ ಶಕ್ತಿ, ನನಗೆ ಅಷ್ಟು ದೂರ ಹೋಗೋದಕ್ಕೆ ಆಗುತ್ತೋ ಇಲ್ಲೋ ಅಂತ ನನ್ನ ಒಂದು ಶಕ್ತಿ ನಾನು ಅಂದ್ಕೊಂಡು ಅದರ ನಂತರದಲ್ಲಿ ನಾನು ಕಾಯಿ ಸಂಕಲ್ಪ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನೀವು ಅಷ್ಟೇನೆ, ನಿಮಗೆ ಶಕ್ತಿಗುಣಗುಣವಾಗಿ ನೀವು ಅಲ್ಲಿ ಕಾಯಿ ಸಂಕಲ್ಪ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಒಂದು ದೀಪಾರಾಧನೆ ಮಾಡಿ ನಿಮ್ಮ ಕೋರಿಕೆ ಈಡೇರುತ್ತೆ ಅಂತ ನನ್ನ ಒಂದು ನಂಬಿಕೆ. ಅದು ಹಾಗೇ ಆಗುತ್ತೆ. ಆಮೇಲೆ ಅಲ್ಲಿ ಕೇಳಿದಾಗ ಎಲ್ಲರೂ ಕೂಡ ಅದನ್ನೇ ಹೇಳಿದ್ದು, ಒಬ್ಬರಿಗೆ 4-5 ವಾರದಲ್ಲಾಗಿದೆ, ಒಬ್ಬರಿಗೆ ಒಂದು 7-8 ವಾರ, ಒಬ್ಬರಿಗೆ ಅಂತೂ 12 ವಾರ, 18 ವಾರ, ಈ ರೀತಿಯೆಲ್ಲ ಒಬ್ಬೊಬ್ಬರು ಸಂಕಲ್ಪ ಒಂದೊಂದು ರೀತಿ ಇರುತ್ತೆ. ಹಾಗಾಗಿ ಎಲ್ಲರಿಗೂ ಒಂದೇ ರೀತಿ ಉತ್ತರ ಸಿಗಬೇಕು ಅಂದರೆ ಆಗೋದಿಲ್ಲ. ನಿಮ್ಮ ನಿಮ್ಮ ಒಂದು ಸಂಕಲ್ಪಕ್ಕೆ ತಕ್ಕಂತೆ ನಿಮಗೆ ಖಂಡಿತವಾಗ್ಲೂ ಉತ್ತರ ಅಂತೂ ಸಿಕ್ಕೇ ಸಿಗುತ್ತೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಹೊನ್ನವ ಮಂತ್ರಾಲಯದ ಬಗ್ಗೆ ಕೊಟ್ಟಿರುವಂಥ ಮಾಹಿತಿ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.